ಆತ್ಮೀಯ ವೀಕ್ಷಕರೇ, ಪ್ರಜಾಶ್ರೀ ಕಾನೂನು ಮಾಹಿತಿ, ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿ ಯೂಟ್ಯೂಬ್ ಚಾನಲ್ ಬೆಂಗಳೂರು. ಈ ಚಾನಲ್ಗೆ ತಮ್ಮೆಲ್ಲರನ್ನೂ ಸ್ವಾಗತಿಸುತ್ತಾ ಇಂದಿನ ವಿಷಯ ಸೈಬರ್ ಅಪರಾಧ ಮತ್ತು ಅದರಿಂದ ರಕ್ಷಣೆ ಎಂಬ ವಿಷಯದ ಕುರಿತು ಮಾಹಿತಿ. ಸೈಬರ್ ಅಪರಾಧ ಅಥವಾ cyber crime ಎಂದರೇನು? ಇದರಿಂದ ರಕ್ಷಿಸಿಕೊಳ್ಳುವುದು ಹೇಗೆ? cyber crime ಅಥವಾ ಸೈಬರ್ ಅಪರಾಧವು ಕ್ರಿಮಿನಲ್ ಅಥವಾ ಅಪರಾಧಿಕ ಚಟುವಟಿಕೆಯಾಗಿದ್ದು, ಅದು ಕಂಪ್ಯೂಟರ್, ಕಂಪ್ಯೂಟರ್ ನೆಟ್ವರ್ಕ್ ಅಥವಾ ನೆಟ್ವರ್ಕ್ ಸಾಧನವನ್ನು ಗುರಿಯಾಗಿಸಿಕೊಂಡು ಕಾನೂನು ವಿರೋಧಿ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತದೆ. ಹೆಚ್ಚಿನ ಸೈಬರ್ ಅಪರಾಧಿಗಳು ಹಣ ಸಂಪಾದಿಸಲು ಬಯಸುವ ಹ್ಯಾಕರ್ಗಳಾಗಿರುತ್ತಾರೆ. ಆದಾಗ್ಯೂ ಕೆಲವೊಮ್ಮೆ ಸೈಬರ್ ಅಪರಾಧಗಳು ಲಾಭವಲ್ಲದ ಕಾರಣಗಳಿಗಾಗಿ ಕಂಪ್ಯೂಟರ್ಗಳು ಅಥವಾ ನೆಟ್ವರ್ಕ್ಗಳಿಗೆ ಹಾನಿಯನ್ನುಂಟು ಮಾಡುವ ದುರುದ್ದೇಶ ಹೊಂದಿವೆ. ಅದು ರಾಜಕೀಯವಾಗಿರಬಹುದು, ವೈಯಕ್ತಿಕವಾಗಿರಬಹುದು ಅಥವಾ ಶತ್ರು ದೇಶಗಳ ಹುನ್ನಾರ ಆಗಿರಬಹುದು. ಭಾರತ ದೇಶದ I T ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಎಂಟರ ಸೆಕ್ಷನ್ ನಲವತ್ತ್ಮೂರು ಇಂಟು ಬ್ರಾಕೆಟ್ ಸಿ, ಸೆಕ್ಷನ್ ಅರವತ್ತಾರು, I P ಸಿಯ ಸೆಕ್ಷನ್ ಎರಡುನೂರ ಅರವತ್ತೆಂಟು, ಸೈಬರ್ ಭಯೋತ್ಪಾದನೆಗೆ ಸಂಬಂಧಿಸಿದ ಸೆಕ್ಷನ್ ಅರವತ್ತಾರು ಇಂಟು ಬ್ರಾಕೆಟ್ ಎಫ್ ದೇಶದ ಭದ್ರತೆಗೆ ಬೆದರಿಕೆ ಹಾಕುವ ಮತ್ತು ವೈರಸ್ಗಳ ಹರಡಿಸುವುದಕ್ಕೂ ಅನ್ವಯಿಸುತ್ತದೆ ಮತ್ತು ಇದು ಜಾಮೀನು ರಹಿತ ಅಪರಾಧವಾಗಿದೆ. ಸೈಬರ್ ಯುದ್ಧ ಮತ್ತು ಸೈಬರ್ ಭಯೋತ್ಪಾದನೆಗೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ, ಇತರ ಪ್ರಕರಣಗಳಲ್ಲಿ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತದೆ. ಸೈಬರ್ ಅಪರಾಧಗಳು ವ್ಯಕ್ತಿಗಳು, ಆಸ್ತಿ ಮತ್ತು ಸರ್ಕಾರದ ವಿರುದ್ಧದ ಅಪರಾಧಗಳನ್ನು ಒಳಗೊಂಡಿರುವ ಮೂರು ಪ್ರಮುಖ ವರ್ಗಗಳಾಗಿ ವಿಂಗಡಿಸಲಾಗಿದೆ. ವ್ಯಕ್ತಿಗಳ ವಿರುದ್ಧದ ಸೈಬರ್ ಅಪರಾಧಗಳು: ಅಂತಹ ಅಪರಾಧಗಳು ಆನ್ಲೈನ್ನಲ್ಲಿ ನಡೆದರೂ ನಿಜವಾಗಿ ಜನರ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಸ್ಪ್ಯಾಮ್ ಇಮೇಲ್ಗಳು, ಹ್ಯಾಕಿಂಗ್, ಫಿಶಿಂಗ್, ವೈರಸ್ಗಳನ್ನು ಹರಡುವುದು, ಆನ್ಲೈನ್ನಲ್ಲಿ ಬೇರೊಬ್ಬರ ಮಾಹಿತಿಯನ್ನು ಕದಿಯೋದು ಅಥವಾ ವಿಶೇಷ ವ್ಯಕ್ತಿಗಳನ್ನು ಸತತವಾಗಿ ಗಮನಿಸುವುದು ಮುಂತಾದ ಹಲವು ರೀತಿಯ ಸೈಬರ್ ಅಪರಾಧಗಳಾಗಿವೆ. ಸೈಬರ್ ಅಪರಾಧವು ಕಂಪ್ಯೂಟರ್, ಇಂಟರ್ನೆಟ್ ಅಥವಾ ನೆಟ್ವರ್ಕ್ ಸಾಧನಗಳನ್ನು ಒಳಗೊಂಡಿರುವ ಕಾನೂನುಬಾಹಿರ ಚಟುವಟಿಕೆಯಾಗಿದೆ. ಸೈಬರ್ ಅಪರಾಧಿಗಳು ಹಣ, ದಾಖಲೆ ಕಳ್ಳತನವನ್ನು ಮಾಡುತ್ತಾರೆ, ಫಿಶಿಂಗ್ ಹಗರಣಗಳನ್ನು ಪ್ರಾರಂಭಿಸುತ್ತಾರೆ, ಮಾಲ್ವೇರ್ ಹರಡುತ್ತಾರೆ ಮತ್ತು ಇತರ ಡಿಜಿಟಲ್ ದಾಳಿಗಳನ್ನು ನಡೆಸುತ್ತಾರೆ. ಸೈಬರ್ ಅಪರಾಧಗಳಲ್ಲಿ ಹಲವಾರು ವಿಧಗಳಿವೆ. ಇಮೇಲ್ ಮತ್ತು ಇಂಟರ್ನೆಟ್ ವಂಚನೆ, ಗುರುತಿನ ವಂಚನೆ, ವೈಯಕ್ತಿಕ ಮಾಹಿತಿಯನ್ನು ಕದ್ದು ಬಳಸುವುದು, ಹಣಕಾಸು ಅಥವಾ ಕಾರ್ಡ್ ಪಾವತಿ ಡೇಟಾದ ಕಳ್ಳತನ, ಕಾರ್ಪೊರೇಟ್ ಡೇಟಾದ ಕಳ್ಳತನ ಮತ್ತು ಮಾರಾಟ, ಸೈಬರ್ ಸುಲಿಗೆ ಅಂದರೆ ಬೆದರಿಕೆ ಹಾಕಿ ಬ್ಲ್ಯಾಕ್ಮೇಲ್ ತಡೆಯಲು ಹಣದ ಬೇಡಿಕೆ ಇಡುವುದು, ರ್ಯಾನ್ಸಮ್ವೇರ್ ದಾಳಿಗಳು ಒಂದು ರೀತಿಯ ಸೈಬರ್ ಸುಲಿಗೆ, ಕ್ರಿಪ್ಟೋ ಜಾಕಿಂಗ್ ಅಂದರೆ ಅಲ್ಲಿ ಹ್ಯಾಕರ್ಸ್ಗಳು ಅವರು ಹೊಂದಿಲ್ಲದ ಸಂಪನ್ಮೂಲಗಳನ್ನು ಬಳಸಿಕೊಂಡು ಕ್ರಿಪ್ಟೋ ಕರೆನ್ಸಿಗಳ ವ್ಯವಹಾರ ಮಾಡುತ್ತಾರೆ. ಸೈಬರ್ ಬೇಹುಗಾರಿಕೆ ಅಂದರೆ ಹ್ಯಾಕರ್ಸ್ಗಳು ಹ್ಯಾಕರ್ಸ್ಗಳು ಸರ್ಕಾರ ಅಥವಾ ಕಂಪನಿ ಡೇಟಾವನ್ನು ಪ್ರವೇಶಿಸುತ್ತಾರೆ, ನೆಟ್ವರ್ಕ್ಗೆ ಧಕ್ಕೆಯಾಗುವ ರೀತಿಯಲ್ಲಿ ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪ ಮಾಡುವುದು, ಹಕ್ಕುಸ್ವಾಮ್ಯದ ಉಲ್ಲಂಘನೆ, ಅಕ್ರಮ ಜೂಜಾಟ, ಮತ್ತು ಪ್ರೇರೇಪಿಸುವುದು, ಆನ್ಲೈನ್ನಲ್ಲಿ ಅಕ್ರಮ ನಕಲಿ ವಸ್ತುಗಳ ಮಾರಾಟ, ಮಕ್ಕಳ ಅಶ್ಲೀಲತೆಯನ್ನು ತೋರಿಸುವುದು, ಉತ್ಪಾದಿಸುವುದು ಅಥವಾ ಹೊಂದಿರುವುದು, ವೈರಸ್ಗಳು ಮತ್ತು ಇತರ ರೀತಿಯ ಮಾಲ್ವೇರ್ಗಳನ್ನು ಬಳಸಿಕೊಂಡು ಕಂಪ್ಯೂಟರ್ಗಳನ್ನು ಗುರಿಯಾಗಿಸುವ ಕ್ರಿಮಿನಲ್ ಚಟುವಟಿಕೆಯಾಗಿದೆ. ಕಂಪ್ಯೂಟರ್ಗಳನ್ನು ಗುರಿಯಾಗಿಸುವ ಸೈಬರ್ ಅಪರಾಧಗಳು ಸಾಧನಗಳಿಗೆ ಹಾನಿಯನ್ನುಂಟು ಮಾಡಲು ಮಾಲ್ವೇರ್ನೊಂದಿಗೆ ಸೋಂಕು ತಗುಲಿಸಬಹುದು ಅಥವಾ ಅವುಗಳ ಕಾರ್ಯನಿರ್ವಹಣೆಯನ್ನು ನಿಲ್ಲಿಸಬಹುದು. ಡೇಟಾವನ್ನು ಅಳಿಸಲು ಅಥವಾ ಕದಿಯಲು ಮಾಲ್ವೇರ್ ಅನ್ನು ಸಹ ಬಳಸಬಹುದು. ಅಥವಾ ಸೈಬರ್ ಕ್ರಿಮಿನಲ್ಗಳು ಬಳಕೆದಾರರು ವೆಬ್ಸೈಟ್ ಅಥವಾ ನೆಟ್ವರ್ಕ್ ಬಳಸುವುದನ್ನು ತಡೆಯಬಹುದು ಅಥವಾ ವ್ಯಾಪಾರವನ್ನು ತನ್ನ ಗ್ರಾಹಕರಿಗೆ ಸಾಫ್ಟ್ವೇರ್ ಸೇವೆಯನ್ನು ಒದಗಿಸುವುದನ್ನು ತಡೆಯಬಹುದು. ಇದನ್ನು ಸೇವೆಯ ನಿರಾಕರಣೆ ಅಥವಾ ಡಿಒಎಸ್ ದಾಳಿ ಎಂದು ಕರೆಯಲಾಗುತ್ತದೆ. cyber crime ಘಟನೆಗೆ ಬಲಿಯಾಗಿದ್ದರೆ ತಕ್ಷಣ ಒಂದು ಒಂಬತ್ತು ಮೂರು ಜೀರೋ ಸಂಖ್ಯೆಗೆ ಡಯಲ್ ಮಾಡಬೇಕು. ನಿಮ್ಮ U P I I D ಅಥವಾ ಬ್ಯಾಂಕ್ ಖಾತೆ ಲಿಂಕ್ ಆಗಿರುವ ಸಂಖ್ಯೆಯಿಂದ ಈ ಸಂಖ್ಯೆಗೆ ಕರೆ ಮಾಡಿ. ಈ ನಮೂದಿಸಿದ ಸಂಖ್ಯೆಯನ್ನು ಸಿಟಿಜನ್ ಫೈನಾನ್ಷಿಯಲ್ ಸೈಬರ್ ವಂಚನೆ ವರದಿ ಮತ್ತು ನಿರ್ವಹಣಾ ವ್ಯವಸ್ಥೆಗೆ ಲಿಂಕ್ ಮಾಡಲಾಗಿದೆ. ಈ ಸಂಖ್ಯೆಗೆ ಕರೆ ಮಾಡುವ ಮೂಲಕ ವಂಚನೆಗೆ ಸಂಬಂಧಿಸಿದ ಮಾಹಿತಿಯನ್ನು ಒದಗಿಸಬೇಕು. ಸೈಬರ್ ವಂಚನೆ ಕಂಡುಬಂದಲ್ಲಿ ಆರು ಗಂಟೆ ಒಳಗಾಗಿ ಒಂದು ಒಂಬತ್ತು ಮೂರು ಜೀರೋಗೆ ಕರೆ ಮಾಡಿ ಎನ್ ಸಿ ಆರ್ ಪಿ ಆನ್ಲೈನ್ನಲ್ಲಿ ದೂರು ನೀಡಿದಾಗ ಸೈಬರ್ ಸೆಲ್ನ ಎಸ್ ಪಿ ಅಥವಾ ಡಿಎಸ್ಪಿ ಅಥವಾ ಕೆಳಗಿನ ಅಧಿಕಾರಿಗಳು ಪ್ರತಿಕ್ರಿಯಿಸುತ್ತಾರೆ. ನಿಮಗೆ ಸೈಬರ್ ವಂಚನೆ ಸಂಬಂಧಿಸಿದಲ್ಲಿ ಆರು ಗಂಟೆ ಒಳಗೆ ಒಂದು ಒಂಬತ್ತು ಮೂರು ಜೀರೋಗೆ ಕರೆ ಮಾಡಿ ಮತ್ತು N C R P online ದೂರು ಸಲ್ಲಿಸಿ. ಇದರೊಂದಿಗೆ ವಂಚನೆಯ ಮೊತ್ತವನ್ನು ಹಿಡಿದಿಟ್ಟುಕೊಳ್ಳುವ ಸಾಧ್ಯತೆ ಶೇಕಡ ತೊಂಬತ್ತರಷ್ಟು ಇರುತ್ತದೆ. ಹೆಚ್ಚಿನ ಆನ್ಲೈನ್ ವಂಚನೆಗಳು ಮತ್ತು ಸೈಬರ್ ಅಪರಾಧಗಳ ಸಂದರ್ಭದಲ್ಲಿ ನೀವು ಆಕ್ಷನ್ ಫ್ರಾಡ್ಗೆ ವರದಿ ಮಾಡಬೇಕು. ವರದಿ ಮಾಡುವಿಕೆಯು ಹಗರಣವನ್ನು ನಿಲ್ಲಿಸಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಹಣವನ್ನು ಮರಳಿ ಪಡೆಯುವಲ್ಲಿ ಪ್ರಗತಿಯನ್ನು ಸಾಧಿಸಲು ನಿಮಗೆ ಸಹಾಯ ಮಾಡಬಹುದು. ನೀವು ನಿಮ್ಮ ಬ್ಯಾಂಕನ್ನು ಸಂಪರ್ಕಿಸಿರಿ. ಲೇವಾದೇವಿ ನಡೆಸುತ್ತಿರುವ ಹಣಕಾಸು ಸಂಸ್ಥೆಗಳನ್ನು ಸಂಪರ್ಕಿಸಬೇಕಾಗುತ್ತದೆ. ಕೇವಲ ಶೇಕಡ ಐದು ಸೈಬರ್ ಅಪರಾಧಿಗಳು ತಮ್ಮ ಅಪರಾಧಗಳಿಗಾಗಿ ಸಿಕ್ಕಿಬಿದ್ದಿದ್ದಾರೆ. ಇದು ಕಾನೂನು ಜಾರಿ ಸಂಸ್ಥೆಗಳಿಗೆ ಈ ಅಪರಾಧಿಗಳನ್ನು ಬಂಧಿಸಲು ಮತ್ತು ವಿಚಾರಣೆಗೆ ಒಳಪಡಿಸಲು ಎಂತಹ ಬಹುದೊಡ್ಡ ಸವಾಲಾಗಿದೆ ಎಂಬುದನ್ನು ತೋರಿಸುತ್ತದೆ. ಸ್ನೇಹಿತರೆ, ಪ್ರಜಾಶ್ರೀ ಕಾನೂನು ಮಾಹಿತಿ ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿಯ ಸೈಬರ್ ಅಪರಾಧ ಮತ್ತು ಅದರಿಂದ ರಕ್ಷಣೆ ಎಂಬ ಮಾಹಿತಿ ತಮಗೆ ಹಿಡಿಸಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬೆಂಬಲಿಸಲು ವಿನಂತಿ.